ಮೊದಲು ಒಂದು ಪಾತ್ರೆಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಅಲ್ವಾ ಚೆನ್ನಾಗಿರೋದು. ಸೊ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು TV on ಆಗಿದೆ, ಸೊ ಅದರಿಂದ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೀರಿಯಲ್ ನೋಡ್ತಿದ್ದೆ, ಹಾಗೆ ವಿಡಿಯೋ ಮಾಡ್ತಿದ್ದೆ. ಯಾವ ಸೀರಿಯಲ್ ನೋಡ್ತಿದ್ದೆ ಅಂತ ನೀವೇ ನೋಡ್ಬೋದು, ಲಕ್ಷ್ಮೀ ನಿವಾಸ ಸೀರಿಯಲ್ಲು. ಸೊ ಸೀರಿಯಲ್ ನೋಡ್ಕೊಂಡು ನೋಡಿಕೊಂಡು ಮಾಡ್ತಿದ್ದೀನಿ. ಸೊ ಅಡ್ವರ್ಟೈಸ್ ಬಂತು. ಸೊ ನೆಕ್ಸ್ಟ್ ಇವೆರಡು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ನೆಕ್ಸ್ಟು ಟೊಮ್ಯಾಟೊ ಹಾಕೋತಿದ್ದೀನಿ. ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋತಿದ್ದೀನಿ. ಈ ಮೂರನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ನುಗ್ಗೆ ಸೊಪ್ಪನ್ನು ಅಷ್ಟೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನುಗ್ಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ್ಯಂಡ್ ಇದರಲ್ಲಿ ಐರನ್ ಎಲ್ಲ ಇರುತ್ತೆ ಅಲ್ವಾ, ಸೊ ಅದರಿಂದ ಅದನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ನಾನಲ್ಲಿ ಮೆಣಸಿನ ಪುಡಿ ಇರಲಿಲ್ಲ, ಸೊ ನಾನೇ ಮನೆಯಲ್ಲಿ ಕುಟ್ಕೋತಿದ್ದೀನಿ. ಮೆಣಸು ಹಾಕ್ಕೊಂಡು ಒಂದು ಅದನ್ನು ಕುಟ್ಕೋತಿದ್ದೀನಿ. ಇದು ಈ ಕಡೆ ಇಡ್ಲಿ ಫ್ರೈ ಆಗ್ತಿದೆ, ಅದನ್ನು ಚೆನ್ನಾಗಿ ಹಾಗೆ ಫ್ರೈ ಮಾಡಿಕೊಂಡು ನೆಕ್ಸ್ಟು ಮೊಟ್ಟೆ ತೊಗೋತಿದ್ದೀನಿ. ಇಲ್ಲಿ ನಾನು ತೊಗೊಳ್ಳೋ ಮೊಟ್ಟೆಗಳು ಎಲ್ಲ ನಾಟಿ ಮೊಟ್ಟೆ ಇಲ್ಲ ಇದು ಮೊಟ್ಟೆ ಆಗಿರುತ್ತೆ. ಸೊ ಆ ಮೊಟ್ಟೆನೆಲ್ಲ ಒಡೆದ್ಬಿಟ್ಟು ಹಾಕೋತಾ ಇದ್ದೀನಿ ನೋಡಿ ನಾನಿಲ್ಲಿ. ನೀವು ಎಷ್ಟು ನಿಮ್ಮ ಅಳತೆಗೆ ಎಷ್ಟಿದೆ ಅಂತ ಅಷ್ಟನ್ನು ಹಾಕೋಬೋದು. ನಿಮ್ಗೆ ಎಷ್ಟು ಒಂದು 2-3 ಮೊಟ್ಟೆ, ಅಟ್ಲೀಸ್ಟ್ ಒಂದು 10 ಮೊಟ್ಟೆ ಆದರೂ ಯಾವುದಾದ್ರೂ ಹಾಕೋಬೋದು. ನಾನಿಲ್ಲೊಂದು 20 ಮೊಟ್ಟೆ ಹಾಕೋತಿದ್ದೀನಿ.
ಹಾಗೆ ಇಲ್ಲಿ ಒಂದೊಂದೇ ಮೊಟ್ಟೆ ನಾನು ಒಡೆದ್ಬಿಟ್ಟು ಹಾಕೋತಾ ಇದ್ದೀನಿ. ಅಷ್ಟಾದಮೇಲೆ ನೀವು ಮೊಟ್ಟೆ ಒಡೆದ್ಬಿಟ್ಟು ಎಷ್ಟಾದರೂ ಹಾಕೋಬೋದು. ಸೊ ಎಲ್ಲ ಒಂದೊಂದೇ ಮೊಟ್ಟೆ ಒಡೆದ್ಬಿಟ್ಟು ಹಾಕೊಂಡಾಯಿತು. ನೆಕ್ಸ್ಟು ಇಲ್ಲಿ ನಾನು ಚೆನ್ನಾಗಿ ಕಲಿಸ್ಕೋತಿದ್ದೀನಿ. ಹಾಗೆ ನೀವು ಚೆನ್ನಾಗಿ ಕಲಿಸ್ಕೋತಾ ಇರಬೇಕು ಹೀಗೇ ಮೊಟ್ಟೆ ಎಲ್ಲ ಒಡೆದಾದ್ಮೇಲೆ. ಇಲ್ಲ ಅದು ಕೆಳಗಡೆ ಇದ್ದರ ಥರ ಆಗೋಗುತ್ತೆ, ಇಲ್ಲ ಸೀದೋಗೋ ಥರ ಆಗ್ಬಿಡುತ್ತೆ. ತಿರುಗ್ತಾನೆ ಇರಬೇಕು ನೀವು. ಸೊ ಎಲ್ಲ ಚೆನ್ನಾಗಿ ತಿರುಗ್ತಾ ಇದ್ದಿದ ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಗೆ ಇರಿ, ಇಲ್ಲ ಜಾಸ್ತಿ ಇದಾದರೆ ಸೀದೋಗುತ್ತೆ. ಸೊ ನಾನು ಆ ಕಡೆ ಸ್ವಲ್ಪ ಉಪ್ಪು ಹಾಕ್ಕೋತಿದ್ದೀನಿ ನೋಡಿ, ಸಣ್ಣ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿ. ನುಗ್ಗೆ ಸೊಪ್ಪು ಹಾಕ್ಕೊಂಡಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದನ್ನು ಇಲ್ಲ ಅಂದ್ರೂ ಬಿಡ್ಬೋದು. ಸೊ ಚೆನ್ನಾಗಿ ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಕಲಿಸ್ಕೋತಿದ್ದೀನಿ ಚೆನ್ನಾಗಿ, ಇಲ್ಲಾಂದರೆ ಇದು ತಳ ಸೀದೋಗುತ್ತೆ. ಸೊ ಈ ರೀತಿ ತಿರುಗ್ತಾನೆ ಇರಬೇಕು ನೋಡಿ. ಈ ರೀತಿ ಆಗಿದೆ, ಸ್ವಲ್ಪ ಗಟ್ಟಿಗೆ ಆಗಿದೆ. ಸೊ ನೋಡಿ, ನೀವೇ ನೋಡ್ತಿರ್ಬೋದು, ಸೀದೋಗುತ್ತೆ, ತಿರುಗ್ತಾನೆ ಇರಬೇಕು. ಸೊ ನೆಕ್ಸ್ಟು ಇಲ್ಲಿ ನಾನು ಅದು ಗ್ಯಾಲರಿ ನೋಡ್ತಿದ್ದೆ ಬಿಡಿ. ನೆಕ್ಸ್ಟು ಇಲ್ಲಿ ನಾನು ಚಿಕನ್ ಮಸಾಲ ಹಾಕೋತಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ. ನೆಕ್ಸ್ಟು ಗರಂ ಮಸಾಲ, ಈಗ ಸ್ವಲ್ಪ ಗಟ್ಟಿಯಾಗಿರೋ ಥರ ಅನಿಸ್ತಿದೆ ಅಲ್ವಾ, ಅದು ಎಲ್ಲ ಮೊಟ್ಟೆ ಎಲ್ಲ ಹುರಿದಿರೋದು. ಸೊ ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ತಿರುಗ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ತಿರುಗ್ತಾ ಇರಬೇಕು, ಸೀದೋಗುತ್ತೆ ಇದು. ಸೊ ಚೆನ್ನಾಗಿ ತಿರುಗ್ತಾನೆ ಇರಬೇಕು. ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸೊ ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟು ಇಲ್ಲಿ ಮೆಣಸಿನ ಪುಡಿ, ಕುಟ್ಟಿಟ್ಕೊಂಡಿರುವಂತಹ ಮೆಣಸಿನ ಪುಡಿನೇ ನಾನು ಹಾಕ್ಕೊಂಡಿದ್ದೀನಿ. ಸೊ ಇಕ್ಳದಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ರೀತಿ ಕಲಿಸ್ಕೋಬೇಕು. ಸೊ ಫೈನಲಿ ನೋಡಿ ಈ ರೀತಿ ಕಾಣ್ತಿದೆ, ಸಖತ್ತಾಗಿದೆ. ಇಷ್ಟೇ ಗೈಸ್ ಎಗ್ ಬುರ್ಜಿ ಮಾಡೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ please like, share, comment, subscribe. Next ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.